ಎನೆಹ ಸಾದವೆನುತ್ತ ನಿಮಿಷದೊಳನಲನನು ನಂದಿಸಿದನಿತ್ತಲು ಮನದ ದುಮ್ಮಾನದಲ್ಲಿ ಲಜ್ಜಾವನತ ಮುಖನಾಗಿ ಮನುಜರಲ್ಲಿವರಾರೋ ನೋಡುವೆಯನುತ ಹತ್ತಿರ ಬಂದು ನೀವಾರಿನಿತು ಸಾಹಸ ಮಲ್ಲರೆಂದರ್ಜುನನ ಬೆಸಗೊಂಡ. ನರರು ವೈದೇಶಿಗರು ಕಾರ್ಯಾತುರರು ನಾವೆನಲರ್ಜುನನುಪಚರಿಸಿ ವಿವಿಧ ಗುಣಾನುಮುಖದಲ್ಲಿವರನಂಡಲೆಯೇ. ಧರೆಯೊಳುಂಟೆ ಪಾಂಡುಸುತರೆಂಬರಸುಗಳು ನೀ ಕೇಳಿ ಬಲ್ಲೈ ನಿರುತವಾದವರೆಂದು ನುಡಿದನು ನಗುತ ಕಲಿಪಾರ್ಥ. ಶಿವ ಶಿವಾದೊಡೆ ಯಮ ಪುರಂದರ ಪವನನಶ್ವಿನಿಯರಿಗೆ ನೀವು ಸಂಭವಿಸಿದವರೇ, ನೀವೆಮಗೆ ಸಂಭಾವನೀಯರಲ. ಇವೆ ಸಹಸ್ರ ತುರಂಗ ದಿವ್ಯೋದ್ಭವನರ್ಘ್ಯಾಭರಣ ರತ್ನಪ್ರವರವಿವೆ ಕಾರುಣ್ಯದಲ್ಲಿ ಕೈಕೊಂಬುದಿವನೆಂದ. ಬಂದ ಮೆವಗಿವು ನಿನ್ನ ನಾವು ಬೇರೆಂದು ಕಾಣೆವು ಪರಮ ಬಾಂಧವರಿಂದು ಮೊದಲಾಗೆಮಗೆ ನೀನೇ ಮೌಲ್ಯಧನವೆಂದ. ಇಂದು ನಿಜ ರೂಪಡಗಿರಾಯರ ವೃಂದವನು ನೋಡುವೆವು ದ್ರುಪದನ ನಂದನೆಯ ವೈವಾಹ ರಚನೆಯೊಳೆಂದನಾ ಪಾರ್ಥ. ಇವು ಮದೀಯ ವಸ್ತು ನಿನ್ನಯ ಭವನದೊಳಗಿರಲೊಂದು ಸಮಯದೊಳ್ ಇವನು ತರಿಸುವೆವೆಂದು ಬಳಿಕಂಗಾರವರ್ಮಂಗೆ ಇವರು ವಿನಯವ ಮಾಡಿ ಗಮನೋತ್ಸವದಲ್ಲಿರೆ ಗಂಧರ್ವನ ಸುನಗುತ್ ಇವರಿಗೆಂದನು ಧರ್ಮಶಾಸ್ತ್ರದ ಸಾರ ಸಂಗತಿಯ. ಮುನಿಯದಿರು ಕಲಿ ಪಾರ್ಥ ನಿನ್ನಯ ಘನತರದ ವಿಕ್ರಮಕ್ಕೆ ದಿವಿಜರು ಧನುಜ ಭುಜಗರು ನೆರೆಯರಳಿದು ನರರ ಪಾಡೇನು. ಅನುಪಮಾನ ಕ್ಷತ್ರವಹ್ನಿಗೆ ವಿನುತ ವಿಮಲ ಬ್ರಹ್ಮ ತೇಜೋ ಘನ ಸಮೀರ ಸಹಾಯವಾಗಲ ಸಾಧ್ಯವೇನೆಂದ. ಹೀಗೆ ಹೇಳಿದೊಡನೆ ಅರ್ಜುನನು ಆಗ್ನೇಯಾಸ್ತ್ರವನ್ನು ಉಪಸಂಹಾರ ಮಾಡಿದನು. ಅಂಗಾರವರ್ಮನು ದುಃಖದಿಂದ ಲಜ್ಜೆಯಿಂದ ಮುಖವನ್ನು ಬಾಗಿಸಿ, ಇವರು ಮನುಷ್ಯರಲ್ಲ, ಯಾರೋ ನೋಡುತ್ತೇನೆ ಎಂದುಕೊಂಡು ಹತ್ತಿರಕ್ಕೆ ಬಂದು, ಸಾಹಸಮಲ್ಲರಾದ ನೀವು ಯಾರು ಎಂದು ಅರ್ಜುನನನ್ನು ಕೇಳಿದನು. ಅರ್ಜುನನು, ನಾವು ಪರದೇಶದವರು, ಅವಸರದ ಕಾರ್ಯದಲ್ಲಿ ತೊಡಗಿದ್ದೇವೆ ಎಂದನು. ಅಂಗಾರವರ್ಮನು ನಾನಾ ವಿಧದಿಂದ ಅರ್ಜುನನನ್ನು ಉಪಚರಿಸಿ ವಿನಯದಿಂದ ಪಾಂಡವರನ್ನು ಬೇಡಿಕೊಳ್ಳಲು ಅರ್ಜುನನು ನಗುತ್ತಾ, ಭೂಮಿಯ ಮೇಲೆ ಪಾಂಡವರೆಂಬ ರಾಜರು ಇರುವುದನ್ನು ನೀನು ಕೇಳಿರಬಹುದು, ನಿಜವಾಗಿಯೂ ಅವರೇ ನಾವು ಎಂದನು. ಅಂಗಾರವರ್ಮನು, ಶಿವಶಿವ, ಹಾಗಾದರೆ ಯಮ, ಇಂದ್ರ, ವಾಯು ಮತ್ತು ಅಶ್ವಿನೀ ದೇವತೆಗಳ ಮಕ್ಕಳು ನೀವಲ್ಲವೇ? ನೀವು ಗೌರವಾರ್ಹರು. ಇದೋ ದೇವತಾ ಮೂಲದಿಂದ ಜನಿಸಿದ 1000 ಕುದುರೆಗಳಿವೆ. ಅಮೂಲ್ಯವಾದ ಶ್ರೇಷ್ಠವಾದ ರತ್ನಾಭರಣಗಳೂ ಇವೆ. ಕರುಣೆಯಿಂದ ನೀವು ಇದನ್ನು ತೆಗೆದುಕೊಳ್ಳಬೇಕು ಎಂದನು. ಅರ್ಜುನನು ಅಂಗಾರವರ್ಮನಿಗೆ, ಇವೆಲ್ಲವೂ ಬಂದಿವೆ. ಇಂದಿನಿಂದಲೇ ನೀನು ನಮಗೆ ಪರಮ ಬಾಂಧವನಾಗಿದ್ದೀಯೆ. ನೀನೇ ನಮಗೆ ಬೆಲೆಬಾಳುವ ಸಂಪತ್ತು. ನೀನು ನಮಗೆ ಬೇರೆಯವನೆಂದು ನಾವು ಭಾವಿಸುವುದಿಲ್ಲ. ಈಗಲಾದರೋ ನಮ್ಮ ನಿಜರೂಪವನ್ನು ಮರೆಮಾಡಿ ದ್ರೌಪದಿಯ ಸ್ವಯಂವರದಲ್ಲಿ ಬ್ರಾಹ್ಮಣರಾಗಿ ರಾಜರ ಸಮೂಹವನ್ನು ನೋಡುತ್ತೇವೆ ಎಂದನು. ನೀನು ಕೊಟ್ಟ ಉಡುಗೊರೆಗಳು ನಮ್ಮವೇ ಆಗಿ ನಿನ್ನ ಮನೆಯಲ್ಲಿ ಇರಲಿ. ಮುಂದೆ ಒಂದಾನೊಂದು ದಿನ ಇವನ್ನು ತರಿಸಿಕೊಳ್ಳುತ್ತೇವೆ ಎಂದು ಹೇಳಿ ಪಾಂಡವರು ಹೊರಡಲು ಗಂಧರ್ವನು ನಸುನಗುತ್ತಾ ಅವರಿಗೆ ಧರ್ಮಶಾಸ್ತ್ರದ ಒಂದು ಸಾರತತ್ವವನ್ನು ತಿಳಿಸಿದನು. ಅರ್ಜುನನೇ, ನಿನ್ನ ಪರಾಕ್ರಮಕ್ಕೆ ದೇವತೆಗಳೂ ರಾಕ್ಷಸರೂ ನಾಗರೂ ಸರಿಯಲ್ಲ ಎಂದ ಮೇಲೆ ಉಳಿದ ಮನುಷ್ಯರ ಪಾಡೇನು? ನಾನು ಹೇಳುವುದನ್ನು ಕೇಳಿ ಕೋಪಿಸಬೇಡ. ಉಪಮಾನವಿಲ್ಲದ ಕ್ಷಾತ್ರ ತೇಜಸ್ಸೆಂಬ ಅಗ್ನಿಗೆ ನಿರ್ಮಲವಾದ ಬ್ರಹ್ಮ ತೇಜಸ್ಸೆಂಬ ವಾಯುವು ಸಹಾಯಕವಾದರೆ ನಿಮಗೆ ಅಸಾಧ್ಯವಾದುದು ಯಾವುದು ಎಂದನು.